ಅರಣ್ಯ ಇಲಾಖೆ ಭೂಮಿಯನ್ನು ರೈತರು ಒತ್ತುವರಿ ಮಾಡಿಕೊಂಡಿರುವ ಆರೋಪದಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೇತಗಾನಹಳ್ಳಿಯ ಇಬ್ಬರು ರೈತರು ಹಾಗೂ ಮೂರು ಟ್ರ್ಯಾಕ್ಟರ್ಗಳನ್ನು ಅರಣ್ಯ ಇಲಾಖೆ ಸಿಬ್ಬಂದಿ ಮನೆಗಳಿಗೆ ನುಗ್ಗಿ ವಶಪಡಿಸಿಕೊಂಡಿದ್ದಾರೆ ಎಂದು ಕೇತಗಾನಹಳ್ಳಿ ರೈತರು ರಸ್ತೆ ತಡೆದು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ಅಲ್ಲದೆ ಕೂಡಲೇ ಬಂಧನ ಮಾಡಿರುವ ರೈತರು ಮತ್ತು ಟ್ರ್ಯಾಕ್ಟರ್ಗಳನ್ನು ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು.
ಕ್ಯಾಂಪಲ್ಲಿ ಗ್ರಾಮದ ಸಾವಿರದ ನೂರ ತೊಂಬತ್ತೆರಡರಲ್ಲಿ ಏನು ಎಪ್ಪತ್ತು ರೈತ ಕುಟುಂಬಗಳು ಅನುಭವದಲ್ಲಿದ್ವು, ಅದನ್ನು ಫಾರೆಸ್ಟವರು ಮೊನ್ನೆ ಬೆಳೆಗಳು ಮತ್ತು ಸರ್ವನಾಶ ಮಾಡಿ ಎಲ್ಲ ಅದನ್ನು ತೆರವುಗೊಳಿಸಿದರು. ಆದರೆ ನಾವು ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಹಾಕ್ಕೊಂಡು ಹನ್ನೊಂದು ಜನಕ್ಕೆ ಸ್ಟೇ ಆರ್ಡರ್ ಆಗಿತ್ತು. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅರಣ್ಯ ಅಧಿಕಾರಿಗಳು ಇದರಲ್ಲಿ ಇಂಟರ್ಫಿಯರ್ ಆಗಬಾರ್ದು, ಯಾರ ರೈತರಿಗೆ ತೊಂದರೆ ಮಾಡಬಾರ್ದು ಅಂತ ಹೇಳಿ ಆರ್ಡ್ರಲ್ಲೇ ಆಗಿದೆ. ಆದರೂ ಸಹ ಐದನೇ ತಾರೀಕು ನಾವು ಉಳುಮೆ ಮಾಡಿದಾಗ ನಮ್ಮ ಮೇಲೆ ಬಂದು ಅವ್ರು ಗಲಾಟೆ ಮಾಡಿದ್ರು. ಆದರೆ ಆವತ್ತು ನಾವು ಉಳುಮೆ ಮಾಡಿಕೊಂಡು ಎಲ್ಲ ರೈತರು ಬಂದಿದ್ರೆ ಐದನೇ ತಾರೀಕು, ಇವತ್ತು ಅವರು ಅವ್ರ ಅಪ್ಪಂದರ ಕಾನೂನಿನ ಲೆಕ್ಕದಲ್ಲಿ ಬಂದು ಇವತ್ತು ಸರ್ಕಾರದಲ್ಲಿ ಸರ್ಕಾರಕ್ಕಿಂತ ದೊಡ್ಡವರು ಅಂತ ಗೊತ್ತಿಲ್ಲ ಇವರು. ಹಾಗೆ ಯಾಕಂದರೆ ನಮ್ಮ ಪರವಾಗಿ ಕಾನೂನು ಪ್ರಕಾರ ಅವರು ಎಫ್ ಐ ಆರ್ಗೆ ಪರ್ಮಿಷನ್ ತಗೊಂಡ್ರೆ ಎಫ್ ಐ ಆರ್ ಹಾಕ್ಲಿ, ತೊಂದರೆ ಇಲ್ಲ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ಅರಣ್ಯ ಪ್ರದೇಶಕ್ಕೆ ಭೇಟಿ ನೀಡಿಲ್ಲ, ಅರಣ್ಯ ಇಲಾಖೆ ಅಧಿಕಾರಿಗಳು ರೌಡಿಗಳಂತೆ ವರ್ತನೆ ಮಾಡುತ್ತಿದ್ದಾರೆ. ಕೂಡಲೇ ಸರ್ಕಾರ ಇತ್ತ ಗಮನ ಹರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರೈತ ನಾಗರಾಜ್ ಹಾಗೂ ಮತ್ತೊಬ್ಬ ರೈತ ಮುಖಂಡ ಕೆಕೆ ಮಂಜುನಾಥ್ ಮಾತನಾಡಿ, ನ್ಯಾಯಾಲಯದ ಆದೇಶದಂತೆ ರೈತರು ಜಾಮೀನು ಉಳಿಮೆ ಮಾಡಿದ್ದಾರೆ. ರೈತರು ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಸ್ವಾಧೀನದಲ್ಲಿರುವ ಭೂಮಿ ಅದಾಗಿದ್ದು, ಅಧಿಕಾರಿಗಳು ಈ ರೀತಿ ವರ್ತನೆ ಮಾಡುತ್ತಿರುವುದು ಸರಿಯಲ್ಲ. ಸ್ವಾಧೀನದಲ್ಲಿರುವ ಭೂಮಿ ಬಿಟ್ಟುಕೊಡುವುದಿಲ್ಲ ಎಂದು ರೈತರು ಪಟ್ಟು ಹಿಡಿದರು. Rafiulla, C T V news, Srinivasapura.